ಹೆಲೋ, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಇಡಿಗಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿಲಿ ತುಂಬಾ ದಿನ ಆದ ನಂತರ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದು ನಾಟಿ ಮಸಾಲೆನ ಬಳಸ್ಕೊಂಡು ಮಾಡಿರುವಂಥ ಸಿಂಪಲ್ ಒಂದು ಚಿಕನ್ ಗ್ರೇವಿ. ಇದನ್ನು ನಾನು ಯಾವ ರೀತಿ ಮಾಡಿದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ತುಂಬಾ ಅಕ್ಕಿ ರೊಟ್ಟಿಗೆ ತುಂಬಾ ಬೆಸ್ಟ್ ಆಗಿರುವಂಥದ್ದು. ಅಕ್ಕಿ ರೊಟ್ಟಿ, ಚಪಾತಿ ಅಥವಾ ನೀರು ದೋಸೆಗಳಿಗೆ, ಹಾಗೆ ನೀವು ವೈಟ್ ರೈಸ್ಗೂ ಅನ್ನ ರಸಂ ಜೊತೆಗೂ ಇದನ್ನು ಬಳಸ್ಬೋದು. ಇದನ್ನು ಮಾಡೋದಕ್ಕೆ ಮೊದಲೇದಾಗಿ ಒಂದು ಬಾಣಲೆ ತೊಗೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸೋಂಪು ಕಾಳು, ಒಂದು 2 ಇಡೀ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2 ಇಂಚಷ್ಟು ಶುಂಠಿ, ಹಾಗೆ 2 ಪೀಸು ಚಕ್ಕೆ, ಹಾಗೆ ಒಂದು 3ರಿಂದ 4 ಲವಂಗನ ತೊಗೊಂಡಿದ್ದೀನಿ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ತಾ ಇರೋವಂಥದ್ದು. ಇದನ್ನು ಸ್ವಲ್ಪ ಎಣ್ಣೆ ಜೊತೆಗೆ ಫ್ರೈ ಮಾಡ್ಕೊಂಡಿದ ನಂತರ ಒಂದು 1/4 ಕಪ್ಪಷ್ಟು ಧನಿಯಾ ಕಾಳನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ಕಾಳಿಲ್ಲ ಅಂತಂದರೆ ಪೌಡರನ್ನು ಆಮೇಲೆ ಸೇರಿಸ್ಕೋಬೋದು. ಹಾಗೆ ಇದನ್ನು ಸ್ವಲ್ಪ ಎಣ್ಣೆ ಜೊತೆಗೆ ಸ್ವಲ್ಪ ಕೆಂಪಾಗೋವರೆಗೂ ಬಾಡಿಸ್ಕೊಂಡು ಇದಕ್ಕೆ ನಾನು ಒಂದು 8ರಿಂದ 10, ಒಂದು KG ಚಿಕನ್ಗೆ ಒಂದು 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಕಾಳು ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ, ಆಯಿತಾ. 1 ಸ್ಪೂನ್ ಹಾಕಿರೋದ್ರಿಂದ ಅದಕ್ಕೆ ಮತ್ತೆ ನಾನು ಗುಂಟೂರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿಲ್ಲ. ನಿಮಗೆ ಬೇಕನ್ಸಿದ್ರೆ ಹಾಕ್ಕೋಬೋದು. ಒಂದು 4 ಗುಂಟೂರು ಮೆಣಸಿನ್ಕಾಯನ್ನು ಕೂಡ ಹಾಕ್ಕೋಬೋದು. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಮಸಾಲೆ ಜೊತೆಗೆ ಚೆನ್ನಾಗಿ ಫ್ರೈ ಮಾಡಿದ ನಂತರ ಒಂದು ಈರುಳ್ಳಿ ಹಾಗೆ ಒಂದು ಟೊಮೆಟೊ ಅಷ್ಟೇ ತೊಗೊಂಡಿದ್ದು, ತುಂಬ ಜಾಸ್ತಿ ಏನೂ ತೊಗೊಂಡಿಲ್ಲ. ತುಂಬ ಮಸಾಲೆ ಬೇಕಾಗಿಲ್ಲ ಇದಕ್ಕೆ. ತುಂಬ ನಾರ್ಮಲಾಗಿ ತುಂಬ ಸುಲಭವಾಗಿ ಮಾಡುವಂಥ ಒಂದು ಚಿಕನ್ ಗ್ರೇವಿ. ಇದೆಲ್ಲ ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಕೊಂಡು ರುಬ್ಕೊಂಬಂದಿರೋವಂಥದ್ದು. ರುಬ್ಕೊಂಬರಬೇಕು. ಅದೇ ಬಾಣಲೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಕರಿಬೇವು ಹಾಗೆ ಒಂದು 2 ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆದ ನಂತರ ಇದಕ್ಕೆ ಒಂದು 2 ಈರುಳ್ಳಿ, ಒಂದು ಟೊಮೆಟೊನ ಸೇರಿಸಿದ್ದೀನಿ. ತುಂಬ ಟೊಮೆಟೊ ಈರುಳ್ಳಿ ಕೂಡ ತುಂಬ ಜಾಸ್ತಿ ಏನು ಬೇಕಾಗಿಲ್ಲ ಇದಕ್ಕೆ. ಗ್ರೇವಿ ತುಂಬ ದಪ್ಪ ಬರೋದ್ರಿಂದ, ಮೆಣಸು ಹಾಕಿರೋದ್ರಿಂದ, ಚಿಲ್ಲಿ ಪೌಡರ್ಗಿಂತ ಮೆಣಸು ಹಾಕಿದ್ರೆ ಗ್ರೇವಿ ತುಂಬ ಜಾಸ್ತಿ ಬರುತ್ತೆ, ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಅಂತ ಅನಿಸುತ್ತೆ ನಮಗೆ, ಅದಕ್ಕೋಸ್ಕರ. ಮತ್ತು ಇದು ಎಕ್ಸ್ಟ್ರಾ ಮತ್ತು ಈರುಳ್ಳಿ ಟೊಮೆಟೊ ಏನೂ ಬೇಕಾಗಿಲ್ಲ. 2 ಈರುಳ್ಳಿ ಹಾಗೆ ಒಂದು ಟೊಮೆಟೊ ಹಾಕ್ಕೊಂಡು ಒಂದು 1 kg ಚಿಕನನ್ನು ಉಪ್ಪನ್ನು ಹಾಗೆ ಅರಿಶಿನ ಹಾಕಿ ವಾಶ್ ಮಾಡಿ ಇಟ್ಕೊಂಡಿರೋವಂಥದ್ದು ಈ ಚಿಕನನ್ನು ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸ್ವಲ್ಪ ಉಪ್ಪೆಲ್ಲ ಹಿಡೀಲಿ ಅನ್ನೋಕ್ಕೋಸ್ಕರ ಉಪ್ಪನ್ನು ಮೊದಲೇದಾಗಿ ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಳಿ. ಸುಮಾರು ಒಂದು 90% ಚಿಕನ್ ಬೇಯೋವರೆಗೂ ಹಾಗೆ ಬಿಟ್ಬಿಡೋಣ. ನೀರೇನು ಹಾಕಿಲ್ಲ, ಅದರಲ್ಲೇ ನೀರು ಬಿಟ್ಕೊಳ್ತಾ ಇದೆ. ಇವಾಗ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಬೆಂದಿದ್ದಾದ ನಂತರ ನಾನು ಮಸಾಲ ಏನು ರೆಡಿ ಮಾಡ್ಕೊಂಡಿದ್ದೆ ಅಲ್ಲ, ಅದನ್ನು ಪೇಸ್ಟ್ ಮಾಡ್ಕೊಂಡ್ಬಂದಿದ್ದೀನಿ. ಫ್ರೈ ಮಾಡ್ಕೊಂಡು ಇಟ್ಕೊಂಡಿರುವಂಥ ಚಿಲ್ಲಿ ಪೌಡರ್, ಧನಿಯಾ, ಚಕ್ಕೆ, ಲವಂಗ ಅದೆಲ್ಲ ಏನಿತ್ತು ಅದನ್ನು ಈ ಥರ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಇವಾಗ ನಿಮಗೆ ಜಾಸ್ತಿ ಏನು ನೀರು ಸೇರಿಸೋದು ಬೇಕಾಗಿಲ್ಲ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು 8ರಿಂದ 10 ನಿಮಿಷ ಹಾಗೆ ಕ್ಲೋಸ್ ಮಾಡಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಳ್ಳೋವರೆಗೂ ನೀಟಾಗಿ ಕುದಿಸಬೇಕು. ಕುದಿಸಿದಾದ ನಂತರ ಕರಿಬೇವು ಹಾಕಿರೋದ್ರಿಂದ ಮತ್ತೆ ನನಗೆ ಕೊತ್ತಂಬರಿ ಸೊಪ್ಪು ಬೇಕು ಅಂತ ಅನಿಸಿಲ್ಲ. ಬೇಕನ್ಸಿದ್ರೆ ನಿಮಗೆ ಇಷ್ಟಪಡೋರಾಗಿದ್ದರೆ ಅದನ್ನು ಕೂಡ ಸೇರಿಸ್ಕೋಬೋದು. ತುಂಬ ಚೆನ್ನಾಗಿ ಒಂದು 8ರಿಂದ 10 ನಿಮಿಷ ಚೆನ್ನಾಗಿ ಚಿಕನ್ನ ಮಸಾಲೆ ಜೊತೆಗೆ ಫ್ರೈ ಮಾಡಿರೋದಾಗಿರೋದ್ರಿಂದ ಕುದಿಯೋದೇನು ಜಾಸ್ತಿ ಹೊತ್ತು ಬೇಕಾಗಿಲ್ಲ. ಇದನ್ನು ನಾನಿವಾಗ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ನೀವು ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ, ರೈಸ್ಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಸರ್ವ್ ಮಾಡ್ಬೋದು. ಹಾಗೆ ಇದ್ರ ಜೊತೆಗೆ ನಾನು ಕರಿಬೇವನ್ನು ಹಾಕಿ ಪೆಪ್ಪರ್ ಫ್ರೈ ಮಾಡಿರುವಂಥ ಚಿಕನ್ ಕೂಡ ಸರ್ವ್ ಮಾಡಿದ್ದೀನಿ ಅಕ್ಕಿ ರೊಟ್ಟಿ ಜೊತೆಗೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video.